ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಯ ಮೇಲ್ಛಾವಣಿಯಲ್ಲಿ ಬೀಳತಕ್ಕಂಥ ಮಳೆಯ ನೀರು ವಾಸ್ತುವಿನ ರೀತಿಯಲ್ಲಿ ಯಾವ ದಿಕ್ಕಿಗೆ ಹರಿದೋಗ್ಬೇಕು, ಯಾವ ದಿಕ್ಕಿನಿಂದ ಪೈಪ್ಲೈನಿಂದ ಆಚೆ ಹೋಗಬೇಕು, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದ ನಮಗೆ 2-3 ಥರದ ಬೆನಿಫಿಟ್ಸ್ ಆಗುತ್ತೆ. ಸುಮಾರು ಜಾಗಗಳಲ್ಲಿ ನೋಡಿದ್ದೇನೆ, ತುಂಬ ನಮ್ಮದು ಅಗಲ ಇದೆ ಅಂಥೇಳಿ ಕೆಲವೊಂದು ತಪ್ಪು ಜಾಗಗಳಿಗೆ ನೀರಿನ ವಾಟ ಕೊಡೋದು, ಮಳೆ ಬಿದ್ದ ನೀರು ಯಾವುದ್ಯಾವುದೋ ಜಾಗಗಳಿಂದ ಆಚೆ ಹೋಗೋ ರೀತಿಲಿ ಮಾಡ್ಕೊಂಡಿರ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಮಳೆಯ ನೀರೇ ಆಗಲಿ, ನೀವು ಮೇಲೆ ಬಟ್ಟೆ ಒಗೆದಿದ್ದ ನೀರೇ ಆಗಲಿ, ಅಥವಾ ಮೇಲೆ ಬಿದ್ದಿದ್ದ ನೀರೇ ಆಗಲಿ, ಯಾವುದೇ ಬಳಕೆ ಮಾಡಿದ ನೀರು ಮನೆಯ ಮೇಲಿಂದ ಆಗಲಿ ಮನೆಯ ಒಳಗಡೆಯಿಂದ ಆಗಲಿ ಯಾವ ಭಾಗದಿಂದ ಆಚೆ ಹೋಗಬೇಕು, ಮೇಲ್ಛಾವಣಿಯ ಮಳೆಯ ನೀರು ಯಾವ ಭಾಗದಿಂದ ಆಚೆ ಹೋಗಬೇಕು, ಪೈಪ್ಲೈನ್ಸು ಎಲ್ಲಿಂದ ನಮಗೆ ಆಚೆ ಹೋದರೆ ತುಂಬ ಅನುಕೂಲ ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ನೋಡಿ, ಉದಾಹರಣೆಗೆ ನಾನು ಯಾವುದೇ ರಸ್ತೆ ಇರಲಿ, ಈ ರಸ್ತೆಗೆ ಇದೇ ಥರ ಅಂತ ಏನಿಲ್ಲ, ಪೂರ್ವದ ರಸ್ತೆ, ಪಶ್ಚಿಮದ ರಸ್ತೆ, ದಕ್ಷಿಣದ ರಸ್ತೆ, ಯಾವುದೇ ರಸ್ತೆ ಇರಲಿ. ನೋಡಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ನೈಋತ್ಯ, ಆಗ್ನೇಯ, ವಾಯುವ್ಯ. ನೀವು ಈ ಮನೆಗೆ ಯಾವುದೇ ಒಂದು ರಸ್ತೆಗಾಗಲಿ ಯಾವುದೇ ರೀತಿ ಇರಲಿ, ಮನೆಯ ಮೇಲ್ಛಾವಣಿಯಲ್ಲಿ ಉತ್ತರ ಈಶಾನ್ಯದಲ್ಲಿ ಆಚೆ ಹೋಗಬೇಕು. ನೋಡಿ, ಇದು ಬಾಲ್ಕನಿ, ಇದು ಮನೆಗೆ ಇಲ್ಲಿ ಲಾಸ್ಟು, ಆಮೇಲೆ ಒಂದು 3 ಫೀಟೋ 2 ಫೀಟೋ ಬಾಲ್ಕನಿ ತೊಗೊಂಡಿರ್ತೀರ. ಉತ್ತರ ಈಶಾನ್ಯದಲ್ಲಿ ಪೈಪ್ಲೈನ್ ಮಾಡಿ ಆ ಉತ್ತರ ಈಶಾನ್ಯದಿಂದ ಕೆಳಗಡೆ ಹೋಗಬೇಕು. ಯಾವುದೇ ಒಂದು ಫ್ಲೋರ್ಗೆ ನೋಡಿ, ಇಲ್ಲಿ ಉತ್ತರ ಈಶಾನ್ಯದಲ್ಲಿ ಮಾಡೋದ್ರಿಂದ ನಿಮ್ಗೆ ಏನು 2-3 ಥರದ ಅನುಕೂಲ ಅಂತಂದರೆ, ಮಳೆಯ ನೀರು ಈಶಾನ್ಯ ಭಾಗದಿಂದ ಕೆಳಗಡೆ ಹೋಗುತ್ತೆ, ಅದೊಂದು ಪ್ಲಸ್ ಪಾಯಿಂಟು. ಅದೇ ರೀತಿ ಟೈಲ್ಸ್ ಹಾಕ್ತಾರೆ ನೋಡಿ, ಇಲ್ಲಿ ನೀವು ಕೊಟ್ಟಿದ್ರೆ ಪೈಪ್ಲೈನ್ದು ನೀರು, ಮಳೆ ನೀರು ಹೋಗೋದು ಇಲ್ಲಿ ಮಾಡಿದರೆ ಇಲ್ಲಿಂದ ವಾಟ ತೆಗಿತಾರೆ, ಟೈಲ್ಸು ವಾಟ ತೆಗೆದು ಇಲ್ಲಿ ಕೊಡ್ತಾರೆ. ಅಥವಾ ನೋಡಿ, ಇಲ್ಲಿ ಪೂರ್ವ ಈಶಾನ್ಯಕ್ಕೆ ಹೋಗ್ತದೆ, ದಕ್ಷಿಣದಿಂದ ಪೂರ್ವ ಈಶಾನ್ಯಕ್ಕೆ ನೀರಿನ ವಾಟ ಮಾಡ್ತಾರೆ. ಮಳೆ ಬಿದ್ದಿದ್ದ ನೀರು ಉತ್ತರ ಈಶಾನ್ಯಕ್ಕೆ ಹೋಗುತ್ತೆ, ಅದೇ ರೀತಿ ಪಶ್ಚಿಮದಲ್ಲಿರೋದು ಪೂರ್ವಕ್ಕೆ ಬರುತ್ತೆ, ಈಶಾನ್ಯದಿಂದ ಆಚೆ ಹೋಗುತ್ತೆ. ಇಲ್ಲ ನಮಗೆ ಈಶಾನ್ಯ ಭಾಗದಲ್ಲಿ ಎಲಿವೇಶನ್ ಪ್ರಾಬ್ಲಮ್ ಆಗುತ್ತೆ, ನಾವು ಪೂರ್ವ ಈಶಾನ್ಯದಲ್ಲಿ ಮಾಡೋದ್ಬೋದು, ನಾವು ಪೂರ್ವ ಈಶಾನ್ಯದಲ್ಲಿ ಮಾಡೋದಕ್ಕಾಗಲ್ಲ, ಉತ್ತರ ಈಶಾನ್ಯದಲ್ಲೂ ಮಾಡೋದಕ್ಕಾಗಲ್ಲ ಅಂದರೆ ನೋಡಿ, ಇದು ಪೂರ್ವ ಈಶಾನ್ಯದಲ್ಲಿ ಉತ್ತರ ಈಶಾನ್ಯದಲ್ಲಿ ಮಾಡೋದು ಫಸ್ಟ್ ಪ್ರಿಫರೆನ್ಸ್ ನೀವು ಈ ಭಾಗಗಳಲ್ಲೇ ಮಾಡಬೇಕು. ನೀವು ಎಲಿವೇಶನ್ ಹಾಳಾಗುತ್ತೆ, ಎಲಿವೇಶನ್ ಬೇಕು ಅನ್ನೋದಕ್ಕಿಂತ ಇಂಪಾರ್ಟೆಂಟು ವಾಸ್ತು ಇಂಪಾರ್ಟೆಂಟು. ದಯಮಾಡಿ ಹೇಳ್ತೀನಿ ನೋಡಿ, ಯಾವುದೇ ಮನೆಗಾಗಲಿ ನೀವು ಎಲಿವೇಶನ್ ಎಲಿವೇಶನ್ ಅಂತ ಹೋದರೆ ಲಾಸ್ಟ್ ಡೇಗೆ ಹೋದರೆ ವಾಸ್ತುನ ನೀವು ಫಾಲೋಅಪ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಎಲಿವೇಶನ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಡಿ. ಮನೆಯ ವಾಸ್ತು ಪ್ರಕಾರ ಇದ್ದರೆ ಜೀವನ ಚೆನ್ನಾಗಿರುತ್ತೆ. ಹಾಗಾಗಿ ಮನೆಯ ವಾಸ್ತು ಇಂಪಾರ್ಟೆಂಟು. ನೀವು ಯಾವುದೇ ಒಂದು ಕೆಲಸ ಆಗಲಿ ಮನೆಯಲ್ಲಿ ಪದೇ ಪದೇ ಮಾಡೋದಕ್ಕಾಗಲ್ಲ. ಏ ಬಿಡು, ಈಗ ಎಲಿವೇಶನ್ಗೆ ಇಂಪಾರ್ಟೆಂಟ್ ಅಂತೇಳಿ ಈಗ ಮಾಡ್ತೀರಾ, ನೆಕ್ಸ್ಟ್ ಏನೋ ಸಮಸ್ಯೆ ಅಂದಾಗ ಅದನ್ನು ಚೇಂಜ್ ಮಾಡಬೇಕು ಅಂದರೆ ಒಂದಕ್ಕೆ 4 ಪಟ್ಟು 5 ಪಟ್ಟು ನೀವು ಖರ್ಚು ಮಾಡಬೇಕಾಗುತ್ತೆ. ಅವತ್ತು ನೀವು ಖರ್ಚು ಮಾಡೋದು ಹೋಗಲಿ, ಅವತ್ತು ನಿಮ್ಗೆ ಆಗಿರೋ ಎಫೆಕ್ಟಿಂದ ನೀವು ತಿರುಗಿ ಮೊದಲಿದ್ದ ಸ್ಟೇಜಿಗೆ ಬರಬೇಕು ಅಂದರೆ ತುಂಬ ವರ್ಷಗಳು ತಗೊಳುತ್ತೆ. ಹಾಗಾಗಿ ನೀವು 1ರಿಂದ 10ಕ್ಕೆ ಹೋಗಿರ್ತೀರ, ತಿರ್ಗಾ ನೀವು ಮೈನಸ್ಸಿಗೆ ಬಂದು ಮೈನಸ್ಸಿಂದ ತಿರ್ಗಿ 10ಕ್ಕೆ ಹೋಗೋದಕ್ಕೆ ತುಂಬ ಸಮಯ ತಗೊಳುತ್ತೆ, ಕಾಲಾವಕಾಶ ತಗೊಳುತ್ತೆ. ಕೆಲವೊಂದು ಜಾಗಗಳಲ್ಲಿ ನೀವು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಕೆಲವೊಂದು ತಪ್ಪುಗಳನ್ನ ನೀವು ಒಂದು ಸರಿ ಮಾಡಿದ್ದೀರ ಅಂದರೆ ಆ ತಪ್ಪು ನಿಮ್ಮನ್ನು ಸರಿ ಮಾಡ್ಕೊಳೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ದಯಮಾಡಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ವಾಸ್ತು ವಿಚಾರದಲ್ಲಿ ರಾಜಿ ಆಗಬೇಡಿ. ಫಸ್ಟ್ ಟೈಮ್ ಒಂದು ಸರಿ ನೀವು ಮನೆ ಕಟ್ಟಬೇಕಾದ್ರೆ ಒಳ್ಳೆ ವಾಸ್ತು ಅವ್ರನ್ನ ಕರೆಸಿ ತೋರಿಸ್ಕೊಳ್ಳಿ. ನಮ್ಮ ಈ ಚಾನಲಲ್ಲಿ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗೋ ನಂಬರ್ಗೆ ಫೋನ್ ಮಾಡಿ ನೀವು ಕರೆಸ್ಕೊಳ್ಳಿ. ಕರೆಸ್ಕೊಂಡು ನಮ್ಮ ಕನ್ಸಲ್ಟೇಷನ್ ಏನಿದೆ ನೀವು ಅದನ್ನು ತೊಗೊಂಡು ನೀವು ಒಂದು ಸರಿ ಮನೇನ ಮಾಡಿಸ್ಕೊಂಬಿಡಿ. ಅದು ವಾಸ್ತುವಿನ ವಿಚಾರದಲ್ಲಿ ಒಂದು ವಿಸಿಟ್ ಆಗ್ಬೋದು, 5 ವಿಸಿಟ್ ಆಗ್ಬೋದು, ಎಷ್ಟು ವಿಸಿಟ್ ಆಗ್ಬೋದು, ಅದು ನಿಮಗೆ ಬಿಟ್ಟಿದ್ದು, ನೀವು ಮಾಡಿಸ್ಕೊಳೋದ್ರ ಮೇಲಿರುತ್ತೆ. ಹಾಗಾಗಿ ನೀವು ಒಂದು ಸರಿ ವಾಸ್ತುಗೆ ಮಾಡೋದು ಯಾವಾಗೂ ಮಾಡೋದಕ್ಕಾಗಲ್ಲ. ಒಂದು ಸರಿ ತಪ್ಪಾಯ್ತಂದರೆ ಆ ತಪ್ಪನ್ನು ಸರಿ ಮಾಡೋದಕ್ಕೆ ತುಂಬ ಸಮಯ ತಗೊಳುತ್ತೆ. ಕೆಲವೊಂದು ಜಾಗಗಳಲ್ಲಿ ಮಾಡೋದಕ್ಕೆ ಆಗೋದಿಲ್ಲ, ಮನೆಗಳನ್ನೇ ಸೇಲ್ ಮಾಡಬೇಕಾಗೋ ಪರಿಸ್ಥಿತಿಗೆ ಬರ್ತೀರಾ. ಹಾಗಾಗಿ ವಾಸ್ತು ವಿಚಾರದಲ್ಲಿ ನೀರಿನ ವಾಟ ತುಂಬ ಇಂಪಾರ್ಟೆಂಟು. ಮಳೆಯ ಮೇಲ್ಛಾವಣಿ ನೀರು ಇಂಪಾರ್ಟೆಂಟೇ. ಅದೇ ರೀತಿ 3 ಫ್ಲೋರ್ 4 ಫ್ಲೋರ್ ಕಟ್ಟಿರ್ತಾರೆ ಉದಾಹರಣೆಗೆ ನೋಡಿ, ಪ್ರತಿ ಫ್ಲೋರಲ್ಲೂ ನೀವು ಹಿಂಗೆ ಕೆಳಗಡೆ ಹೋಗ್ಬಿಟ್ರೆ ಅದೇ ರೀತಿ ಕೌಂಟ್ ಆಗ್ತಾ ಹೋಗುತ್ತೆ, ಅದೇ ರೀತಿ ಕನೆಕ್ಷನ್ ಆಗ್ತಾ ಹೋಗುತ್ತೆ. ನೋಡಿ, ಇದು ವಾಟ ಇಲ್ಲಿಗೆ ಬರುತ್ತೆ, ವಾಸ್ತುಗೆ ಬರುತ್ತೆ, ಈ ವಾಟ ಇಲ್ಲಿಗೆ ಬರುತ್ತೆ, ಮನೆಯ ವಾಟ ಅಲ್ಲಿಗೆ ಹೋಗುತ್ತೆ, ಕರೆಕ್ಟಾಗಿರುತ್ತೆ. ಅದೇ ನೀವು ಎಲಿವೇಶನ್ ಅಂತ ಹೇಳ್ಬಿಟ್ಟು ಉತ್ತರ ವಾಯುವ್ಯದಲ್ಲೋ ಪಶ್ಚಿಮ ವಾಯುವ್ಯದಲ್ಲೋ ಅಥವಾ ನೈಋತ್ಯದಲ್ಲೋ ಪಶ್ಚಿಮದಲ್ಲೋ ದಕ್ಷಿಣದಲ್ಲೋ ದಕ್ಷಿಣ ಆಗ್ನೇಯದಲ್ಲೋ ಅಥವಾ ಪೂರ್ವ ಆಗ್ನೇಯದಲ್ಲೋ ನೀರಿನ ವಾಟ ಕೊಟ್ಟರೆ ಅವರು ಟೈಲ್ಸ್ ಹಾಕೋದಕ್ಕೆ ಎಲ್ಲ ಉಲ್ಟಾ ವಾಟ ಮಾಡ್ತಾರೆ. ಆವಾಗ ಈಶಾನ್ಯ ನಿಮಗೆ ಎತ್ತರ ಆಗುತ್ತೆ. 2 ಇಂಚ್ 3 ಇಂಚ್ ವಾಟ ಮಾಡ್ತಾರೆ, ಆವಾಗ ಅಲ್ಲಿಂದ ಇಲ್ಲಿಗೆ ಉತ್ತರ ವಾಯುವ್ಯಕ್ಕೆ ವಾಟ ತೆಗಿತಾರೆ, ಆವಾಗ ಈಶಾನ್ಯ ಎತ್ತರ ಆಗುತ್ತೆ.
ಮೇಲೆ ಚಾವಣಿನೂ ಇಂಪಾರ್ಟೆಂಟೇ. ಬಾಲ್ಕನ್ಯ ನೀವು ಓಡಾಡೋದಕ್ಕೆ ಕಾರಿಡಾರ್ ಏನು ಬಿಟ್ಕೊಂಡಿರ್ತೀರ, first floor, second floor, third ಫ್ಲೋರ್ಗೆ ಉತ್ತರ ಈಶಾನ್ಯದಲ್ಲೋ ಪೂರ್ವ ಈಶಾನ್ಯದಲ್ಲೋ ಓಡಾಡೋದಕ್ಕೆ ಏನು 3 ಅಡಿ 4 ಅಡಿ ಬಾಲ್ಕನ್ಯ ಬಿಟ್ಕೊಂಡಿರ್ತೀರ, ಆ ಜಾಗದಲ್ಲಿ ಪೈಪ್ಲೈನು ಮಳೆ ಬಿದ್ದಿದ್ದ ನೀರು ಆ ಬಾಲ್ಕನಿಯಿಂದ ಆಚೆ ಹೋಗೋದಕ್ಕೆ ಪೈಪ್ಲೈನು ಎಲ್ಲ ಮಾಡಿರ್ತಾರೆ. ಮತ್ತು ಮೇಲೆ ಮಳೆ ನೀರು ಬರೋದಕ್ಕೂ ಅದನ್ನೇ ಕನೆಕ್ಟ್ ಮಾಡ್ತಾರೆ. ಆವಾಗ ನೀವು ಉತ್ತರವಾಯುದಲ್ಲಿ ಮಾಡಿದ್ರೆ ಉತ್ತರ ಈಶಾನ್ಯದಿಂದ ಉತ್ತರವಾಯುಕ್ಕೆ ಎತ್ತರ ಮಾಡ್ತಾರೆ. ಅದೇ ರೀತಿ ಆಗ್ನೇಯದಲ್ಲಿ ಮಾಡಿದ್ರೆ ಅದೊಂದು ಕಡೆಗಿದ್ಬಿಡುತ್ತಲ್ಲ, ಸೈಡ್ಗಿದ್ಬಿಡುತ್ತೆ, ನಮ್ಗೆ ಇಲ್ಲಿ ಎಲಿವೇಶನ್ ಹೋಗುತ್ತೆ, ಟೈಲ್ಸ್ ಎಲಿವೇಶನ್ ಹೋಗುತ್ತೆ ಅನ್ನೋದಾದರೆ ನೋಡಿ ಇಲ್ಲಿ ಪೂರ್ವ ಈಶಾನ್ಯದಿಂದ ಉಲ್ಟಾ ವಾಟ ಮಾಡ್ತಾರೆ. ಅಲ್ಲಿಂದ ಇಲ್ಲಿಗೆ 2 ಇಂಚು 3 ಇಂಚು ಟೈಲ್ಸ್ ವಾಟ ಮಾಡಿ ಈ ಕಡೆ ಕೊಡ್ತಾರೆ. ಆವಾಗ ಆಗ್ನೇಯದಲ್ಲಿ ಹಳ್ಳ ಆಗುತ್ತೆ. ಆಗ್ನೇಯದಲ್ಲಿ ಹಳ್ಳ ಆದರೆ ಅನರ್ಥಗಳು, ಆರೋಗ್ಯದ ಸಮಸ್ಯೆಗಳು, ಸೋಮಾರಿಗಳಾಗೋಂಥದ್ದು ಆಗುತ್ತೆ. ಅದೇ ರೀತಿ ಉತ್ತರವಾಯುಗೆ ಕೊಟ್ಟರೆ ಯಾವಾಗಲೂ ಗಂಡ ಹೆಂಡತಿ ಜಗಳ, ಮನೇಲಿ ನೆಮ್ಮದಿ ಇಲ್ಲದೆ ಆಗುತ್ತೆ. ಇನ್ನು ಮಳೆ ನೀರು ಅಂತೇಳಿ ಮೇಲೆ ಎಲ್ಲ ನೈಋತ್ಯಕ್ಕೋ ಪಶ್ಚಿಮಕ್ಕೋ ಕೊಟ್ಟರೆ ಆರೋಗ್ಯದ ಸಮಸ್ಯೆಗಳು ಖಂಡಿತ ನಿಮ್ಮನ್ನು ಬೆನ್ನಟ್ತವೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ಮೇಲ್ಛಾವಣಿ ವಾಟನ ಮಾಡಬೇಡಿ. ಮಳೆ ನೀರು ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಹೋಗಬಾರ್ದು, ಆಗ್ನೇಯದಲ್ಲೂ ವಾಯುದಲ್ಲೂ ಹೋಗಬಾರ್ದು. ಇಲ್ಲ ನಮ್ಗೆ ಈಶಾನ್ಯದಲ್ಲಿ ಜಾಗನೇ ಇಲ್ಲ ಅಂದರೆ ಉತ್ತರದ ಮಧ್ಯಭಾಗದಲ್ಲಿ ಹೋಗ್ಬೋದು, ಉತ್ತರ ಈಶಾನ್ಯದಲ್ಲಿ ಹೋಗ್ಬೋದು. ಪೂರ್ವದ ಮಧ್ಯಭಾಗ, ಪೂರ್ವ ಈಶಾನ್ಯ, ಪೂರ್ವದ ಮಧ್ಯಭಾಗ ನೋಡಿ ಒಂದು ಭಾಗ, ಈ ಎರಡು ಭಾಗದಲ್ಲಿ ಹೋಗ್ಬೋದು, ಈ ಭಾಗದಲ್ಲಿ ಬೇಡ. ಅದೇ ರೀತಿ ಇದು 3 ಭಾಗ ಮಾಡಿದ್ರೆ ಈ ಎರಡು ಭಾಗದಲ್ಲಿ ಹೋಗ್ಬೋದು, ಉತ್ತರ ಭಾಗದಲ್ಲಿ ಬೇಡ. ಯಾವುದೇ ಕಾರಣಕ್ಕೂ ಮಳೆ ನೀರನ್ನ ಉಚ್ಚ ಸ್ಥಾನಗಳಲ್ಲೇ ನೀವು ಮೇಲಿಂದ ಪೈಪ್ಲೈನ್ ತರಬೇಕು. ಮಳೆ ನೀರು ಉಚ್ಚ ಸ್ಥಾನದಿಂದನೇ ಕೆಳಗಡೆ ಬರಬೇಕು. ಆ ರೀತಿ ಕೆಳಗಡೆ ಬಂದಾಗ ನೋಡಿ ಇಲ್ಲಿ ಸಪೋಸ್ ಕಾಂಪೌಂಡ್ ಇರುತ್ತೆ, ಇಲ್ಲೊಂದು ಚೇಂಬರ್ ಹಾಕ್ಸಿ, ಆ ಚೇಂಬರಿಂದ ಚರಂಡಿಗೆ ಹೋಗೋ ರೀತಿಲಿ ಮಾಡಿ. ಅಥವಾ ಪೂರ್ವದಲ್ಲಿ ರಸ್ತೆ ಇದೆ ಅಂದಾಗ ಪೂರ್ವದ ರಸ್ತೆಗೆ ಪೂರ್ವ ಈಶಾನ್ಯಕ್ಕೆ ತಂದು ಇಲ್ಲೆಲ್ಲಾದರೂ ಚೇಂಬರ್ ಹಾಕಿ ಆಚೆ ಹೋಗೋ ರೀತಿ ಮಾಡಿ. ಅಥವಾ ಪೂರ್ವದಲ್ಲಿದ್ದರೆ ಪೂರ್ವದಲ್ಲಿ ಚೇಂಬರ್ ಹಾಕಿ ಆಚೆ ಹೋಗೋ ರೀತಿ ಮಾಡಿ. ಉತ್ತರದಲ್ಲೂ ಮಾಡ್ಬೋದು, ಚೇಂಬರ್ ಹಾಕಿ ಈ ಪೈಪ್ಲೈನ್ ಎಲ್ಲ ಹಿಂಗೆ ತೊಗೊಂಡು ಹಿಂಗೆ ಹೋಗ್ಬೋದು. ಯಾವುದೇ ಕಾರಣಕ್ಕೂ ಮಳೆಯ ನೀರು, ಮೇಲೆ ಚಾವಣಿಯ ಮಳೆಯ ನೀರು, ಸ್ನಾನದ ನೀರು, ಯಾವುದೇ ನೀರಾಗಲಿ ಉತ್ತರದ ಮಧ್ಯಭಾಗದಿಂದ ಆಚೆ ಹೋಗಬೇಕು, ಉತ್ತರ ಈಶಾನ್ಯದಿಂದ ಆಚೆ ಹೋಗಬೇಕು. ಉತ್ತರ ಈಶಾನ್ಯದ ಕಾಂಪೌಂಡ್ ಹತ್ರ ಚೇಂಬರ್ ಮಾಡಿ ಅಲ್ಲಿಂದ ಆಚೆ ಹೋಗಬೇಕು. ಆಮೇಲೆ ಚರಂಡಿ ನೀವು ಉತ್ತರಕ್ಕೆ ಹೋಗುತ್ತೆ, ಪಶ್ಚಿಮಕ್ಕೆ ಹೋಗುತ್ತೆ, ಅದು ಒಳ್ಳೆಯದೇ. ಅಥವಾ ನಮ್ಮದು ಉಲ್ಟಾ ಇದೆ, ಪಶ್ಚಿಮಕ್ಕೆ ವಾಟ ಇದೆ, ದಕ್ಷಿಣಕ್ಕೆ ವಾಟ ಇದೆ, ನೈಋತ್ಯಕ್ಕೆ ವಾಟ ಇದೆ ಏರಿಯಾ ಅಂದಾಗ ನಿಮ್ಮ ಕಾಂಪೌಂಡ್ ಒಳಗಡೆ ಉತ್ತರದಲ್ಲೋ, ಉತ್ತರ ಈಶಾನ್ಯದಲ್ಲೋ, ಪೂರ್ವ ಈಶಾನ್ಯದಲ್ಲೋ, ಪೂರ್ವದಲ್ಲೋ ನಿಮ್ಮ ಮನೆಯ ಬಳಕೆಯಾದ ಮಳೆಯ ನೀರು ಎಲ್ಲ ಈಶಾನ್ಯಕ್ಕೆ ಉತ್ತರಕ್ಕೆ ಹೋಗಿ ಅಲ್ಲಿಂದ ಆಚೆ ಹೋಗೋ ರೀತಿ ಚರಂಡಿಗೆ ಬಿಟ್ಬಿಡಿ. ಅದು ನಿಮಗೆ ಅನುಕೂಲ ಕೊಡುತ್ತೆ, ಒಳ್ಳೆ ರೀತಿಯ ರಿಸಲ್ಟ್ಸ್ ಬರುತ್ತೆ.
ನೀವು ಮೇಲ್ಛಾವಣಿಲಿ ಏನು ಮಾಡ್ತಾರೆ ಅಂದರೆ, ಇದು ನೋಡಿ, ಇದು ಕಾರಿಡಾರ್ ಬಾಲ್ಕನಿದಲ್ಲಿ ಹೇಳಿದೆ. ಮೇಲ್ಛಾವಣಿಲಿ ಏನು ಮಾಡ್ತಾರೆ ಅಂದರೆ, ಮಳೆ ನೀರೆಲ್ಲ ನೋಡಿ ಈ ಭಾಗಗಳಲ್ಲಿ ಮಾಡಿದ್ರೆ ಇಲ್ಲಿಗೆ ವಾಟ ಕೊಡ್ತಾರೆ, ಇಲ್ಲಿಗೆ ಹಿಂಗೆ ವಾಟ ಕೊಡ್ತಾರೆ, ಅದು ಓಕೆ, ವಾಸ್ತು ಓಕೆ. ಅದೇ ನೀವು ಪೂರ್ವ ಈಶಾನ್ಯಕ್ಕೆ ಮಾಡಿದ್ರೆ ನೋಡಿ ಇಲ್ಲಿಗೆ ವಾಟ ಕೊಡ್ತಾರೆ, ಇಲ್ಲಿಗೆ ಕೊಡ್ತಾರೆ, ಇಲ್ಲಿಗೆ ಕೊಡ್ತಾರೆ, ಇಲ್ಲಿಗೆ ಕೊಡ್ತಾರೆ. ಅದು ವಾಸ್ತುವಿನ ರೀತಿ ವಾಟ ತುಂಬ ಒಳ್ಳೆಯದು. ಇಲ್ಲ ನಾವು ಈಶಾನ್ಯಕ್ಕೆ ಎಲ್ಲ ಕೊಡೋದಕ್ಕಾಗೋದಿಲ್ಲ, ಲಂತ್ ಜಾಸ್ತಿ ಇದೆ ಅಂದಾಗ ಉತ್ತರ ಈಶಾನ್ಯದಲ್ಲೊಂದು ಉತ್ತರದಲ್ಲೊಂದು ಮಾಡಿ, ಅಥವಾ ಪೂರ್ವ ಈಶಾನ್ಯದಲ್ಲಿ ಒಂದು ಮಾಡಿ, ಪೂರ್ವದಲ್ಲಿ ಒಂದು ಮಾಡಿ, ಈ ರೀತಿ ಇಲ್ಲ ಉತ್ತರದಲ್ಲಿ ಮಾಡಿ ಪೂರ್ವದಲ್ಲಿ ಮಾಡಿ, ಯಾವುದೇ ಕಾರಣಕ್ಕೂ ಅದನ್ನು ಬಿಟ್ಟು ಆಚೆ ಹೋಗಬೇಡಿ. ಅದು ವಾಸ್ತುವಿನ ರೀತಿಯಲ್ಲಿ ನಿಮಗೆ ಫ್ಲೋರಿಂಗ್ ಲೆವೆಲ್ಗಳು ಟೈಲ್ಸ್ ಹಾಕಿ ವಾಟರ್ ಡಿಫ್ರೆನ್ಸ್ ಮಾಡಿಬಿಡ್ತಾರೆ, ಆ ರೀತಿ ಆಗಬಾರ್ದು. ಅದೇ ನೀವೇನಾದರೂ ಈ ಕಡೆ ಕೊಟ್ಟರೆ ಏನಾಗುತ್ತೆ ಅಂದರೆ, ಮೇಲ್ಛಾವಣಿದು ವಾಟ ನೋಡಿ ಇಲ್ಲಿ ಕೊಡ್ತಾರೆ, ಆವಾಗ ಆಗ್ನೇಯ ಹೈಟ್ ಆಯಿತು, ವಾಯುವ್ಯ ಡೌನ್ ಆಯಿತು. ನೋಡಿ ಈಶಾನ್ಯ ಹೈಟ್ ಆಯಿತು, ವಾಯುವ್ಯ ಡೌನ್ ಆಯಿತು. ಆಗ್ನೇಯಕ್ಕೆ ಕೊಟ್ಟರೆ ಆಗ್ನೇಯ ಡೌನ್ ಆಯಿತು, ವಾಯುವ್ಯ ಹೈಟ್ ಆಯಿತು, ಈಶಾನ್ಯನೂ ಹೈಟ್ ಆಗುತ್ತೆ. ಉಲ್ಟಾ ಮಾಡಿದ್ರೆ ಈಶಾನ್ಯ ಎತ್ತರ ಆಗುತ್ತೆ, ನೈಋತ್ಯ ತಗ್ಗಾಗುತ್ತೆ. ಅದೇ ರೀತಿ ಪಶ್ಚಿಮಕ್ಕೆ ಕೊಟ್ಟರೆ ಪಶ್ಚಿಮ ವಾಟ ಮಾಡ್ತಾರೆ, ಪಶ್ಚಿಮ ತಗ್ಗಾಗುತ್ತೆ, ಪೂರ್ವ ಹೈಟ್ ಆಗುತ್ತೆ. ಅಥವಾ ದಕ್ಷಿಣಕ್ಕೆ ಕೊಟ್ಟರೆ ಇನ್ನು ಕೆಲವು ಜಾಗಗಳಲ್ಲಿ ನೋಡಿದ್ದೇನೆ, ಅರ್ಧ ಸೆಂಟ್ರಿಗೆ ಮಾಡಿಬಿಟ್ಟು ಅರ್ಧ ದಕ್ಷಿಣಕ್ಕೆ ಕೊಡ್ತಾರೆ, ಅರ್ಧ ಉತ್ತರಕ್ಕೆ ಕೊಡ್ತಾರೆ. ಇದು ಸೆಕೆಂಡ್ ಆಪ್ಷನ್ನು. ಅರ್ಧ ಇತ್ತ ಅರ್ಧ ಅತ್ತ ಹೋದರೆ ಏನು ಉತ್ತರಕ್ಕೆ ದಕ್ಷಿಣ ಬ್ಯಾಲೆನ್ಸ್ ಮಾಡುತ್ತೆ. ಆದರೆ ಆದಷ್ಟು ಉತ್ತರ ಈಶಾನ್ಯ, ಉತ್ತರ ಪೂರ್ವ ಈಶಾನ್ಯದಲ್ಲೇ ಮಾಡಿ, ಯಾವುದೇ ಕಾರಣಕ್ಕೂ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಹೋಗೋ ರೀತಿಲಿ ಮಾಡಬೇಡಿ, ಅದು ವಾಸ್ತುವಿಗೆ ವಿರುದ್ಧ ಆಗುತ್ತೆ ಅಂತ ಹೇಳ್ತಾ, ಏನು ಗಾರೆ ಮೇಸ್ತ್ರಿಗಳು ಅಥವಾ ಪ್ಲಂಬರ್ ಮಾಡ್ತಿರ್ತಾರೆ ಮನೇನ ಟೆಕ್ನಿಕಲಿ, ಆವಾಗ ನೀವು ಈ ಥರದ ವಿಡಿಯೋಗಳನ್ನ ನೋಡಿ ನೋಡಿ ಈ ಥರ ಮಾಡಬಾರ್ದು, ಈ ಥರ ಮಾಡಿ, ನಮ್ಮ ಮನೆಯಲ್ಲಿ ಈ ಥರ ಮಾಡಿ, ನೀವು ಎಲ್ಲಿ ಏನೋ ಮಾಡಿದ್ರೋ ನಮ್ಗೆ ಗೊತ್ತಿಲ್ಲ. ಅವ್ರು ಫಸ್ಟ್ ಹೇಳೋದೇ ಹೀಗೆ, ನಾವು ಎಲ್ಲ ಕಡೆ ಇದೇ ರೀತಿ ಮಾಡೋದು, ನಾವು ಬೇರೆಯವ್ರ ಮನೆಗಳೆಲ್ಲ ಮಾಡಿದ್ದೀವಿ ಅನ್ನೋ ಮಾತೇ ಅವ್ರು ಹೇಳೋದು. ಬೇರೆಯವ್ರ ಮನೆ ಕತೆ ಬೇಡ ನಮಗೆ, ನಮ್ಮ ಮನೆಯಲ್ಲಿ ವಾಸ್ತು ಪ್ರಕಾರ ಈ ರೀತಿ ಮಾಡಿ ನೋಡಿ, ನಮಗೆ ವಾಸ್ತು ಪ್ರಕಾರ ಬೇಕು ಅಂಥೇಳಿ ನೀವು ಅವ್ರಿಗೆ ನಿಮಗಿರೋ ನಾಲೆಡ್ಜು, ನಮ್ಮ ವಿಡಿಯೋ ನೋಡಿ ನಿಮಗೆ ಬಂದಿರೋ ನಾಲೆಡ್ಜು ಅಥವಾ ನಮ್ಮ ವಿಡಿಯೋ ತೋರಿಸಿ, ಅವ್ರಿಗೆ ತೋರಿಸಿ ಈ ರೀತಿ ಮಾಡಿ, ಈ ರೀತಿ ಮಾಡಿದ್ರೆ ನಮ್ಗೆ ವಾಸ್ತುಗೆ ಬರುತ್ತೆ, ಅನುಕೂಲ ಆಗುತ್ತೆ ಅಂತ ಹೇಳಿ ನಿಮ್ಮ ಮನೆಗಳಲ್ಲಿ ನೀವು ವಾಸ್ತುಗೆ ಮಾಡಿಕೊಳ್ಳೇಬೇಕು. ಈ ಥರದ ಸಣ್ಣ ಪುಟ್ಟ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಬೇಡಿ, ಮಾಡೋದಕ್ಕೆ ಅವಕಾಶ ಕೊಡಬೇಡಿ. ಇವೆಲ್ಲ ಪ್ಲಮ್ಮರ್ಗಳು ಮಾಡೋ ತಪ್ಪಿಗೆ ಪ್ಲಮ್ಮರ್ಗೆ ಏನೋ ಅನುಕೂಲ ಆಗುತ್ತೆ, ಪೈಪ್ಲೈನ್ ಅಲ್ಲೆಲ್ಲೋ ಹೋಲ್ ಮಾಡಬೇಕಾಗುತ್ತೆ, ಇನ್ನೆಲ್ಲೋ ಗೋಡೆ ಮೇಲೆ ಪೈಪ್ಲೈನ್ ಇಟ್ಕೊಂಡು ಹೋಗ್ಬೇಕಾಗುತ್ತೆ ಅನ್ನೋ ಉದ್ದೇಶಕ್ಕೆ ಅವರು ವಾಸ್ತುವಿಗೆ ವಿರುದ್ಧವಾಗಿ ಮಾಡಿದಾಗ ಅದೇ ರೀತಿ ಟೈಲ್ಸ್ ಅವರು ತಪ್ಪು ಮಾಡ್ತಾರೆ. ಆ ಟೈಲ್ಸ್ ಅವ್ರು ತಪ್ಪು ಮಾಡೋದ್ರಿಂದ ನೆಕ್ಸ್ಟು ನಿಮಗೆ ಅದು ವಾಸ್ತುವಿನ ರೀತಿಯಲ್ಲಿ ಎಲ್ಲ ವಿರುದ್ಧ ಆಗುತ್ತೆ. ಆವಾಗ ನಿಮಗೆ ಅದರ ಎಫೆಕ್ಟು ನಿಮ್ಮ ಮೇಲೆ ಬೀಳುತ್ತೆ, ನೀವು ಅದಕ್ಕೆ ಸಿಕ್ಕಾಕ್ಕೊಬೇಕಾಗುತ್ತೆ. ಯಾವುದೇ ಪ್ಲಂಬರ್ ಆಗಲಿ, ಯಾವುದೇ ಮೇಸ್ತ್ರಿ ಆಗಲಿ, ಆ ಮನೇನ ರೆಡಿ ಮಾಡಿ ಕಟ್ಟಿ ಹೋಗೋವರೆಗೂ ಅಷ್ಟೇ. ಆ ನಂತರ ವಾಸ ಇರಬೇಕಾಗಿರೋದು ಯಾರು ಮನೆ ಕಟ್ಸಿರ್ತಾರೋ ಅವರೇ, ಅಥವಾ ಬಾಡಿಗೆಗೆ ಬಂದವರೇ. ಅದರ ಸಮಸ್ಯೆಗಳನ್ನ ಅವರಾಗಲಿ ನೀವಾಗಲಿ ಅನುಭವಿಸ್ಬೇಕಾಗುತ್ತೆ, ಬಾಡಿಗೆಗೆ ಬಂದವರಾಗಲಿ ನೀವಾಗಲಿ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಆ ಥರದ ತಪ್ಪುಗಳಾಗಬಾರ್ದು, ಆ ಥರದ ಸಮಸ್ಯೆಗಳು ಸಿಕ್ಕಾಕ್ಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಈ ಥರದ ತಪ್ಪುಗಳು ಮಾಡ್ಕೊಳ್ಳದೆ ವಿರುದ್ಧ ದಿಕ್ಕುಗಳಲ್ಲಿ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ವಾಟ, ಮಳೆಯ ನೀರಿನ ವಾಟ ಪೂರ್ವಕ್ಕೆ, ಪೂರ್ವ ಈಶಾನ್ಯಕ್ಕೆ, ಉತ್ತರಕ್ಕೆ ಹೋಗಬೇಕು. ನೀಚ ಸ್ಥಾನಗಳಲ್ಲಿ ಮಳೆ ನೀರು ಆಚೆ ಹೋಗಬಾರ್ದು. ಅದರಿಂದ ನಿಮಗೆ ಫ್ಲೋರ್ ಲೆವೆಲಲ್ಲೂ ಡಿಫರೆನ್ಸ್ ಮಾಡ್ತಾರೆ. ಟೈಲ್ಸ್ ಹಾಕಬೇಕಾದ್ರೆ ಅಥವಾ ಕಾಂಕ್ರೀಟ್ ಸಾರಿಸ್ಬೇಕಾದ್ರೆ ಅಥವಾ ಮೇಲೆ ಮಡ್ಡಿ ಸಾರಿಸ್ಬೇಕಾದ್ರೆ ಎಲ್ಲ ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ಈ ರೀತಿ ನಾನು ಹೇಳಿರೋ ರೀತಿಯಲ್ಲಿ ಉಚ್ಚ ಸ್ಥಾನಗಳಲ್ಲಿ, ಒಳ್ಳೆ ಸ್ಥಾನಗಳಲ್ಲಿ ನೀವು ಫ್ಲೋರ್ ಲೆವೆಲಲ್ಲಿ ವಾಟ ಮಾಡ್ಕೊಳೋದ್ರಿಂದ ಟೈಲ್ಸು ಅಥವಾ ಫ್ಲೋರ್ ಲೆವೆಲ್ಲು ಅದೇ ರೀತಿ ವಾಟ ಬರುತ್ತೆ. ಆವಾಗ ನಿಮಗೆ ಅದು ವಾಸ್ತುವಿನ ರೀತಿಯಲ್ಲಿ ಅನುಕೂಲ ಕೊಡುತ್ತೆ. ನಿಮಗೆ ಅದರಿಂದ ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ. ತಪ್ಪುಗಳು ಮಾಡದೇ ಮಾಡಿಕೊಂಡ್ರೆ ಮನೆ ವಾಸ್ತುವಿನ ರೀತಿ ಮಾಡೋದ್ರಿಂದ ನಿಮಗೆ ಮನೆಯ ಲೈಫ್ ಚೆನ್ನಾಗಿ ಬರುತ್ತೆ. ಅಲ್ಲದೆ ನಿಮಗದು ಯಾವುದೇ ರೀತಿಯ ಸಮಸ್ಯೆಗಳು ಕೊಡೋದಿಲ್ಲ. ವಾಸ್ತುವಿನ ರೀತಿಯಲ್ಲಿ ನಿಮಗೆ ತುಂಬ ಏಳಿಗೆ ಕೊಡುತ್ತೆ, ಮಕ್ಕಳ ಅಭಿವೃದ್ಧಿ ಆಗುತ್ತೆ, ಹಣಕಾಸಿನ ರೀತಿಯಲ್ಲಿ ನೀವು ತುಂಬ ಅನುಕೂಲ ಆಗ್ತದೆ, ನಿಮಗೆ ನೆಮ್ಮದಿ ಮತ್ತು ಆರೋಗ್ಯ. ಆದ್ದರಿಂದ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡ್ಕೊಳ್ಳಿ. ಯಾವುದೇ ಪ್ಲಂಬರ್ಗಾಗಲಿ ಮೇಸ್ತ್ರಿಗಾಗಲಿ ನೀವು ಡಿಪೆಂಡ್ ಆಗಬೇಡಿ. ನಮ್ಮ ವಿಡಿಯೋಗಳು ನೋಡಿ ನಾಲೆಡ್ಜ್ ತೊಗೊಳ್ಳಿ. ನಿಮಗೇನಾದರೂ ಡೌಟ್ ಇದ್ದರೆ ನಮಗೆ ಫೋನ್ ಮಾಡಿ ಕೇಳಿ, ಅಥವಾ ಕೆಲವೊಂದನ್ನು ನಾವು ಫೋನಲ್ಲೇ ಹೇಳೋದಕ್ಕಾಗಲ್ಲ, ಆ ಥರದವನ್ನ ನೀವು ಒಂದು ವಿಸಿಟ್ ಮಾಡಿಸ್ಕೊಳ್ಳಿ. ನಮ್ಮ ಕಡೆಯಿಂದ ವಾಸ್ತು ವಿಸಿಟ್ ಮಾಡಿಸ್ಕೊಂಡು ನೀವು ಅದನ್ನು ಸರಿ ಮಾಡ್ಕೊಳ್ಳಿ. ನಿಮಗದು ಒಳ್ಳೆಯ ರೀತಿಯ ಬೆಳವಣಿಗೆ ಆಗೋದಕ್ಕೆ ಅನುಕೂಲ ಆಗುತ್ತೆ. ಎಷ್ಟೋ ಜಾಗಗಳಲ್ಲಿ ಉಲ್ಟಾ ಮಾಡಿದಾಗ ಅಲ್ಲಿಂದ ಆಚೆಗೆ ಏನು ತಪ್ಪುಗಳು, ಕೆಲವೊಂದು ತಪ್ಪುಗಳು ಮಾಡ್ತಾರೆ. ಅಲ್ಲಿಂದ ಆಚೆಗೆ ಆ ಮನೆ ಕೆಲಸ ಮಾಡಿಸೋದಕ್ಕೆ ನಿಮ್ಗೆ ಹಣಕಾಸು ಹೊಂದಿಸೋದಕ್ಕೆ ಆಗೋದಿಲ್ಲ. ಕೆಲವೊಂದು ತಪ್ಪುಗಳಾದಾಗ ಮನೆ ವಾಸ್ತುವಿನ ರೀತಿಯಲ್ಲಿ ಬರದೆ ಕೆಲವೊಂದು ತಪ್ಪುಗಳು ನಡೆಯುತ್ತೆ, ಗೊತ್ತಿಲ್ಲದೆ ಕೆಲವೊಂದು ಬಲವಾದ ತಪ್ಪುಗಳಾದಾಗ ನೀವು ಆ ಮನೆ ಕೆಲಸ ಮಾಡೋದಕ್ಕೆ ಅಥವಾ ದುಡ್ಡು ಹೊಂದಿಸೋದಕ್ಕೆ ಅಥವಾ ಲೋನ್ಗಳೇ ಆಗೋದಿಲ್ಲ. ಏನೋ ನೀವು ಒಂದಷ್ಟು ಕಾಸು ಇಟ್ಕೊಂಡಿರ್ತೀರ, ದುಡ್ಡು ಇಟ್ಕೊಂಡಿರ್ತೀರ, ಆ ದುಡ್ಡಿನಲ್ಲಿ ಒಂದು ಸ್ಟೇಜಿಗೆ ತರ್ತೀರ, ಗೋಡೆಗಳು ಕಟ್ತೀರಾ, ಮೋಲ್ಡ್ ಹಾಕ್ತೀರಾ. ಈ ಪೈಪ್ಲೈನ್ ಮಾಡೋ ಟೈಮಲ್ಲಿ ಆ ಸ್ಟೇಜಲ್ಲಿ ನೀವು ತಪ್ಪುಗಳು ಮಾಡಿಕೊಂಡ್ರೆ ನಿಮಗೆ ಬರಬೇಕಾಗಿರೋ ಚೀಟಿ ಅಮೌಂಟ್ಗಳು ಬರೋದಿಲ್ಲ, ಅಥವಾ ಯಾವುದೋ ಬ್ಯಾಂಕ್ ಲೋನ್ ಆಗಬೇಕಾದ್ರೆ ಆಗೋದಿಲ್ಲ, ಡಿಲೇ ಆಗುತ್ತೆ. ಅಥವಾ ನಿಮಗೆ ಕೆಲವೊಬ್ಬರನ್ನ ಸಾಲ ಕೇಳಿರ್ತೀರ, ಆ ಸಾಲನೂ ಸಿಗೋದಿಲ್ಲ. ಹಣಕಾಸಿನ ಮುಗ್ಗಟ್ಟು ಅನುಭವಿಸ್ಬೇಕಾಗುತ್ತೆ. ಮತ್ತು ಲೇಬರ್ಸು ಟೈಮ್ ಸರಿಯಾಗಿ ಬಂದು ಕೆಲಸ ಮಾಡೋದಿಲ್ಲ, ನಿಮ್ಮ ಟೈಮಿಗೆ ಬಿಲ್ಡಿಂಗು ರೆಡಿ ಸಿಗೋದಿಲ್ಲ, ಈ ಥರದ ಸಮಸ್ಯೆಗಳೆಲ್ಲ ಆಗುತ್ತೆ. ಆದ್ದರಿಂದ ಆ ಥರದ ತಪ್ಪುಗಳು ಆಗಬಾರ್ದು, ಸಮಸ್ಯೆಗಳು ಸಿಕ್ಕಾಕೊಂಬಾರ್ದು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೇನೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರು, ಬಂಧು ಬಳಗ ಅಥವಾ ಯಾರೆಲ್ಲ ಹೊಸ ಮನೆಗೆ ಕಟ್ತಾ ಇರ್ತಾರೆ ಅವರಿಗೆ ನೀವು ಈ ನಾಲೆಡ್ಜ್ನ ತಿಳಿಸಿ, ಏ ನೋಡಿ ಈ ಥರ ಮಾಡಿಕೊಂಡ್ರೆ ಈ ಥರ ತಪ್ಪಾಗುತ್ತೆ ಅಂತೆ, ಈ ಥರ ಮಾಡಿದ್ರೆ ಈ ಥರ ಅನುಕೂಲ ಆಗುತ್ತೆ ಅಂತೆ, ನೋಡಿ ಈ ರೀತಿಯೇ ಮಾಡ್ಕೋ, ನಾನು ಮಾಡಿಬಿಟ್ಟಿದ್ದೀನಿ, ನನ್ನ ತಪ್ಪಾಗಿದೆ, ನೀನು ಮಾಡೋದು ಹೊಸ ಮನೆ ಮಾಡ್ತಾಯಿದ್ಯಾ, ಸರಿ ಮಾಡ್ಕೋ ಅಂತ ಈ ಥರದ ವಿಡಿಯೋಗಳನ್ನ ಅವ್ರಿಗೆ ಶೇರ್ ಮಾಡಿ. ಈ ದಿನದ ವಾಸ್ತು ಸಂಚಿಕೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಈ ದಿನದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದೇ ರೀತಿಯ ವಾಸ್ತುವಿನ ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.